ಸಾಂಧ್ಯಾ ದೇವಿ ಪುರುಷರಿಗೆ ನೀಡಿದ ಶಾಪ ಸಂಪೂರ್ಣ ಪೌರಾಣಿಕ ಕಥೆ. ಪುರಾಣಗಳಲ್ಲಿ ಹೇಳಲಾಗುವ ಈ ಕಥೆ ದೇವತೆಗಳ ಜೀವನದ ಮೂಲಕ ಮಾನವೀಯ ಮೌಲ್ಯಗಳನ್ನು ತಿಳಿಸುವ ಒಂದು ಆಳವಾದ ರೂಪಕ ಕಥೆ. ಸಾಂಧ್ಯಾ ದೇವಿ ಬ್ರಹ್ಮದೇವನ ಮಾನಸಪುತ್ರಿ ಎಂದು ಪುರಾಣಗಳು ವಿವರಿಸುತ್ತವೆ. ಆಕೆ ಸಂಧ್ಯಾಕಾಲದ ಅಧಿದೇವತೆ. ದಿನ ಮತ್ತು ರಾತ್ರಿ ಒಂದಾಗುವ ಕ್ಷಣವನ್ನು ಸಂಧ್ಯೆ ಎಂದು ಕರೆಯುತ್ತಾರೆ. ಆ ಕ್ಷಣ ಶುದ್ಧತೆ, ಶಾಂತಿ ಮತ್ತು ಸಂಯಮದ ಪ್ರತೀಕ. ಸಾಂಧ್ಯಾದೇವಿಯು ಅಷ್ಟೇ ಪವಿತ್ರಳಾಗಿದ್ದಳು. ದೇವತೆಗಳು ಹಾಗೂ ಋಷಿಗಳು ಸಂಧ್ಯಾಕಾಲದಲ್ಲಿ ಧ್ಯಾನ ಮತ್ತು ಜಪ ಮಾಡುವುದರಿಂದ ಆ ಸಮಯಕ್ಕೆ ಅಪಾರ ಮಹತ್ವ ಬಂದಿದೆ. ಇಂತಹ ಪವಿತ್ರತೆಯ ಪ್ರತೀಕವಾಗಿದ್ದ ಸಾಂಧ್ಯಾದೇವಿಯ ಸೌಂದರ್ಯ ಮತ್ತು ಪ್ರಕಾಶ ಅನನ್ಯವಾಗಿತ್ತು. ಅವಳ ಸಾನ್ನಿಧ್ಯದಲ್ಲೇ ಶಾಂತಿ ನೆಲೆಸುತ್ತಿತ್ತು ಎಂದು ಪುರಾಣಗಳು ವರ್ಣಿಸುತ್ತವೆ. ಸೃಷ್ಟಿಕರ್ತನಾದ ಬ್ರಹ್ಮದೇವನು ತನ್ನ ಸೃಷ್ಟಿಯನ್ನು ವಿಸ್ತರಿಸುವ ಸಂದರ್ಭದಲ್ಲಿ ಅನೇಕ ಜೀವಿಗಳನ್ನು ಸೃಷ್ಟಿಸಿದನು. ಆದರೆ ಸೃಷ್ಟಿಯ ಪ್ರಕ್ರಿಯೆಯಲ್ಲಿ ಅವನ ಮನಸ್ಸು ಕ್ಷಣಕಾಲ ಅಸ್ಥಿರಗೊಂಡಿತು ಎಂದು ಪುರಾಣಗಳು ಸೂಚಕವಾಗಿ ಹೇಳುತ್ತವೆ. ತನ್ನದೇ ಮಾನಸಪುತ್ರಿಯಾದ ಸಾಂಧ್ಯಾದೇವಿಯ ಸೌಂದರ್ಯವನ್ನು ಕಂಡು ಬ್ರಹ್ಮನ ಮನಸ್ಸಿನಲ್ಲಿ ಮಿತಿಮೀರಿದ ಆಕರ್ಷಣೆ ಹುಟ್ಟಿತು. ಇದು ಧರ್ಮಕ್ಕೆ ವಿರುದ್ಧವಾದ ಭಾವನೆ ಎಂಬುದನ್ನು ಕಥೆ ಸ್ಪಷ್ಟವಾಗಿ ಸೂಚಿಸುತ್ತದೆ. ತಂದೆಯಾದವನು ಮಗಳನ್ನು ಗೌರವಿಸಬೇಕಾದ ಸ್ಥಾನದಲ್ಲಿದ್ದರೂ ಅವನ ಮನಸ್ಸಿನ ಅಸ್ಥಿರತೆ ಅವನನ್ನು ತಪ್ಪುದಾರಿಗೆ ಎಳೆದಿತು. ಈ ಘಟನೆಯನ್ನು ಪುರಾಣಗಳು ಶಾಬ್ದಿಕ ಘಟನೆಗಿಂತಲೂ ಮಾನವನ ಮನಸ್ಸಿನ ದೌರ್ಬಲ್ಯತೆಯ ಸಂಕೇತವಾಗಿ ವಿವರಿಸುತ್ತವೆ. ಬ್ರಹ್ಮನ ದೃಷ್ಟಿ ತನ್ನ ಮೇಲೆ ಬಿದ್ದಿರುವುದನ್ನು ಅರಿತ ಸಾಂಧ್ಯಾ ದೇವಿ ಭಯ ಮತ್ತು ವೇದನೆಯಿಂದ ಕಂಗೆಟ್ಟಳು. ತನ್ನ ಗೌರವಕ್ಕೆ ಧಕ್ಕೆ ಬರುತ್ತಿದೆ ಎಂಬ ಭಾವನೆಯಿಂದ ಆಕೆ ಆಕಾಶದ ದಿಕ್ಕುಗಳಿಗೆ ಓಡಿ ಮರೆಯಾದಳು. ಈ ಘಟನೆ ಸಂಧ್ಯಾಕಾಲದಲ್ಲಿ ಸೂರ್ಯ ಅಸ್ತಮಿಸುವ ರೂಪಕವಾಗಿ ಪುರಾಣಗಳಲ್ಲಿ ವಿವರಿಸಲಾಗುತ್ತದೆ. ಸಾಂಧ್ಯಾ ದೇವಿ ಕಾಣೆಯಾಗುವಂತೆ ಬೆಳಕು ಕತ್ತಲೆಗೆ ಜಾರುವ ಕ್ಷಣವನ್ನು ನಾವು ಪ್ರತಿದಿನ ಕಾಣುತ್ತೇವೆ. ಇದು ಕೇವಲ ಪ್ರಕೃತಿ ದೃಶ್ಯವಲ್ಲ, ಧರ್ಮ ಮತ್ತು ಅಧರ್ಮದ ನಡುವಿನ ಸೂಕ್ಷ್ಮ ಗಡಿರೇಖೆಯ ಸಂಕೇತವೂ ಹೌದು. ತನ್ನ ಮೇಲೆ ನಡೆದ ಅನ್ಯಾಯದಿಂದ ನೋವಿಗೆ ಒಳಗಾದ ಸಾಂಧ್ಯಾ ದೇವಿ ಪುರುಷವರ್ಗದ ಮನೋಭಾವದ ಬಗ್ಗೆ ಗಂಭೀರವಾಗಿ ಚಿಂತಿಸಿದಳು. ಆಗ ಆಕೆ ನೀಡಿದ ಶಾಪವನ್ನು ಪುರಾಣಗಳು ವಿವರಿಸುತ್ತವೆ. ಈ ಶಾಪ ನೇರವಾಗಿ ದೈಹಿಕ ಶಿಕ್ಷೆಯಂತೆ ಅಲ್ಲ, ಮಾನಸಿಕ ಮತ್ತು ನೈತಿಕ ಎಚ್ಚರಿಕೆಯ ರೂಪದಲ್ಲಿದೆ. ಸಾಂಧ್ಯಾದೇವಿಯ ಶಾಪದ ಅರ್ಥ ಹೀಗಿದೆ: ಪುರುಷರು ಆಕರ್ಷಣೆಗೆ ಒಳಗಾಗುವರು, ಆದರೆ ಸಂಯಮ ಕಳೆದುಕೊಂಡರೆ ದುಃಖ, ಅಶಾಂತಿ ಮತ್ತು ಪಶ್ಚಾತ್ತಾಪವನ್ನು ಅನುಭವಿಸಬೇಕಾಗುತ್ತದೆ. ಸ್ತ್ರೀಯರನ್ನು ವಸ್ತುವಾಗಿ ನೋಡಿದರೆ, ಅವರ ಗೌರವವನ್ನು ಕಡೆಗಣಿಸಿದರೆ ಜೀವನದಲ್ಲಿ ಶಾಂತಿ ಸಿಗದು ಎಂಬುದೇ ಈ ಶಾಪದ ಸಾರ. ಈ ಶಾಪದ ಹಿಂದಿನ ತಾತ್ಪರ್ಯವನ್ನು ಅರ್ಥಮಾಡಿಕೊಳ್ಳುವುದು ಅತ್ಯಂತ ಮುಖ್ಯ. ಪುರಾಣಗಳು ದೇವತೆಗಳ ಮೂಲಕ ಮಾನವನ ದೌರ್ಬಲ್ಯಗಳನ್ನು ತೋರಿಸುತ್ತವೆ. ಸಾಂಧ್ಯಾದೇವಿಯ ಕಥೆ ನಮಗೆ ಹೇಳುವುದೇನೆಂದರೆ, ಶಕ್ತಿ, ಅಧಿಕಾರ ಅಥವಾ ಜ್ಞಾನ ಇದ್ದರೂ ಸಂಯಮ ಇಲ್ಲದಿದ್ದರೆ ಅವು ವ್ಯರ್ಥ.
ಪುರುಷನ ಶ್ರೇಷ್ಠತೆ ಅವನ ಬಲದಲ್ಲಿಲ್ಲ, ಅವನ ಆತ್ಮ ನಿಯಂತ್ರಣದಲ್ಲಿದೆ. ಕಾಮಕ್ಕಿಂತ ಧರ್ಮ ದೊಡ್ಡದು, ಆಕರ್ಷಣೆಗಿಂತ ಗೌರವ ಮಹತ್ವವುಳ್ಳದ್ದು ಎಂಬ ಸಂದೇಶವನ್ನು ಈ ಕಥೆ ನೀಡುತ್ತದೆ. ಇದೇ ಕಾರಣಕ್ಕೆ ಭಾರತೀಯ ಸಂಸ್ಕೃತಿಯಲ್ಲಿ ಸಂಧ್ಯಾಕಾಲಕ್ಕೆ ಅಪಾರ ಮಹತ್ವ ನೀಡಲಾಗಿದೆ. ಆ ಸಮಯದಲ್ಲಿ ಜಪ, ಧ್ಯಾನ ಮತ್ತು ಮೌನವನ್ನು ಪಾಲಿಸುವುದು ಮನಸ್ಸನ್ನು ನಿಯಂತ್ರಣದಲ್ಲಿಡಲು ಸಹಾಯ ಮಾಡುತ್ತದೆ ಎಂಬ ನಂಬಿಕೆಯಿದೆ. ಸಾಂಧ್ಯಾದೇವಿಯ ಕಥೆ ಕೇವಲ ಪುರಾಣದ ಪುಟಗಳಲ್ಲಿ ಉಳಿಯಬೇಕಾದ ಕಥೆಯಲ್ಲ, ಅದು ಪ್ರತಿಯೊಬ್ಬನ ಜೀವನದಲ್ಲೂ ಅನ್ವಯಿಸಬೇಕಾದ ಪಾಠ. ಸ್ತ್ರೀಯ ಗೌರವ, ಸ್ವಯಂ ನಿಯಂತ್ರಣ ಮತ್ತು ಧರ್ಮಪಾಲನೆ ಇವೇ ಈ ಕಥೆಯ ನಿಜವಾದ ಸಾರ. ಹೀಗಾಗಿ ಸಾಂಧ್ಯಾದೇವಿ ಪುರುಷರಿಗೆ ನೀಡಿದ ಶಾಪವನ್ನು ಶಾಪವಾಗಿ ಮಾತ್ರ ನೋಡಬಾರದು. ಅದು ಮಾನವ ಸಮಾಜಕ್ಕೆ ನೀಡಿದ ಎಚ್ಚರಿಕೆ. ಧರ್ಮದ ಗಡಿ ದಾಟಿದರೆ ದೇವತೆಗಳಿಗೂ ತಪ್ಪು ಸಂಭವಿಸಬಹುದು ಎಂಬುದನ್ನು ಈ ಕಥೆ ಸೂಚಿಸುತ್ತದೆ. ಪುರಾಣಗಳ ಉದ್ದೇಶ ಭಯ ಹುಟ್ಟಿಸುವುದಲ್ಲ, ಬುದ್ಧಿ ತೆರೆಯುವುದು. ಈ ಕಥೆಯನ್ನು ಅರ್ಥಮಾಡಿಕೊಂಡಾಗ ಮಾತ್ರ ನಾವು ಅದರ ನಿಜವಾದ ಮಹತ್ವವನ್ನು ಗ್ರಹಿಸಬಹುದು.